ನಮಸ್ಕಾರ ಮಾತೆರೆಗ್ಲ. ಆಟಿ ಕಳೆಂಜ ಪನ್ಪುನವು ಕೇಂತಾರತೆ ಅಂದ್ ಇತ್ತೆ ನಮ್ಮ ನಮ್ಮ ಇಲ್ಲಗ್ಲ ಬರೊಂದುಲ್ಲೆರ್ ಆಟಿ ಕಳಂಜೆ. ಆಟಿ ಕಳೆಂಜೆ ಬತ್ತಿನಂಡ ನಮ್ಮ ಇಲ್ಲದ ದುಷ್ಟಶಕ್ತಿಲು ಅಂಚನೆ ಸೀಕ್ ಸಂಕಟ ರೋಗ ರುಜಿನಲು ಪೂರ ದೂರ ಆಪುಂಡು ಪನ್ಪುನ ಪಿರಾಕ್ದಗ್ಲೆನ ನಂಬಿಕೆ.
ನಾಯಿ ದಕ್ಕನ ಕಡಂಜ ಪುಣ್ಯಡು ಪೋವಾಡ್, ದಕ್ಕನ ಕಡಂಜ ಪೇರಡು ಪೋವಾಡ್.
ಅಂಚಾದಿಪ್ಪುನಗ ಇತ್ತೆ ನಮ್ಮ ಆರೆಲ್ತಡಿ ಬೈಲು, ಕಿಡೆಂಜಿ ಬೈಲು, ಕುದ್ಮನ ಮಜಲ್ ಬೈಲು ಅಂಚನೆ ಮಡಕೆ ಮಾತಾ ಕಡೆಕ್ಲ ಬರೊಂದುಲ್ಲೆರ್ ಆಟಿ ಕಳೆಂಜೆ. ನಿಗ್ಲೆ ನಿಗ್ಲೆನ ಇಲ್ಲಗ್ ಬರ್ಪುನಂಡ ಅಗ್ಲು ದುಂಬೆ ತೆರಿಪಾವೆರ್. ಆಟಿ ಕಳೆಂಜೆ ಬನ್ನಗ ನಮ ದಾದ ಮಾತ ರೆಡಿ ಮಂತಿಪ್ಪೊಡುಂದು ಯಾನ್ ನಿಗ್ಲೆಗ್ ಪನ್ಪೆ. ಒಂಜಿ ಸೇರ್ ಅರಿ, ಒಂಜಿ ತಾರಯಿ, ಒಂಜಿ ತಡ್ಪೆಡ್ ಒಂಜಿ ಬರಿಟ್ ಒಂಜಿ ಎಲ್ಯ ತುಂಡು ಪೇಪರ್ ದೀದ್ ಒಂಜಿ ಚೂರು ಉಪ್ಪು, ಬೊಕ್ಕೊಂಜಿ ಬರಿಟ್ ಚೂರು ಪುಳಿ, ಬೊಕ್ಕೊಂಜಿ ಬರಿಟ್ ಚೂರು ಮುಂಚಿ, ಬೊಕ್ಕೊಂಜಿ ಬರಿಟ್ ಎಲ್ಯ ತುಂಡು ಮಜಿಲ ಚೂರು ಮಂಜಲ್ಲ ದೀಡ್ದ್ ಒಂಜಿ ಗ್ಲಾಸ್ ತಾರಯಿ ತೆನ್ನೆಲ ದೀಲೆ. ಬೊಕ್ಕೊಂಜಿ ಬಟ್ಟಲ್ಡ್ ಭಸ್ಮದ ನೀರ್ ಗೊತ್ತುಂಡತೆ ಐಟ್ ಒಂಜಿ ನಿನೆ ಪೊತ್ತಾದ್ ದೀಂಡಾಂಡ್. ಬೊಕ ತಡ್ಪೆಡೊಂಜಿ ದೀಪಲ ಪೊತ್ತದ್ ದೀಡೊಡು. ಬೊಕ ನಿಗ್ಲೆನ ಕೈಟ್ ಏತಾಪುಂಡು ಆತೊಂಜಿ ಕಾಣಿಕೆ ರೆಡಿ ಮಂತ್ ದೀಂಡ ಆಂಡ್. ಅಂಚ ನಮ್ಮ ಪಿರಾಕ್ದಗ್ಲೆನ ನಂಬಿಕೆನ್ ಒರಿತೊಂದು ಪೋಯಿ. ಮಾತೆರ್ನ ಇಲ್ಲದ ಕಷ್ಟಲ ದೂರ ಆವಡ್ಂದ್ ಪನೊಂದು ಎನ್ನ ಈ ವಿಡಿಯೋನ್ ಇಡೆಗ್ ಮುಗಿತೊಂದುಲ್ಲೆ. ಮಾತೆರೆಗ್ಲ ಸೊಲ್ಮೆಲು.